ತಾಣದಲ್ಲಿ ನನ್ನ ಮುತ್ತಾತಂದಿರ ಭೂಮಿ ರಾಶಿ. ಇದನ್ನು ಕೊಚ್ಚಿಕೊಂಡು ಹೋಗಿ ಅವರಿಗೆ ಸ್ವರ್ಗವನ್ನು ಕರುಣಿಸು ತಾಯಿ.
ಹಾಗೆ ಆಗಲಿ.
ಭಕ್ತ ಭಗೀರಥ,
ಭಕ್ತ ಭಗೀರಥ, ನಿನ್ನ ಸಾಧನೆಗೂ ನಿನ್ನ ಭಕ್ತಿಗೂ ನಾನು ಮೆಚ್ಚಿದನು. ಇನ್ನು ಮುಂದೆ ನಿನ್ನ ಕೀರ್ತಿಯು, ನಿನ್ನ ಚರಿತ್ರೆಯು ಭೂಲೋಕದಲ್ಲಿ ಪ್ರಸಿದ್ಧಿಯಾಗಲಿ.
ಚರಿತ್ರೆ,
ಭಕ್ತ ಭಗೀರಥ, ಹಿಮಾಲಯ ಪರ್ವತದಿಂದ ಜಾವನೂರು ಆಶ್ರಮದವರೆಗೂ ಆ ಗಂಗಾದೇವಿಯು ನಿನ್ನ ಹಿಂದೆಯೇ ಅಲುಗಾಡದೆ ಬಂದ ಕಾರಣ ಜಾಹ್ನವಿ ನದಿ ಎಂದು, ಅಲಕಾ ನದಿ ಎಂದು ಹೆಸರಾಗಲಿ.
ಅಲಕು
ಭಕ್ತ ಭಗೀರಥ, ಜಾವಲ ಋಷಿ ಕಿವಿಯಿಂದ ಬಂದ ಕಾರಣ ಜ್ಞಾನವೇ ನದಿ ಎಂದು ಹೆಸರಾಗಲಿ ಮಗು.
ನಿನ್ನ ಹಿಂದೆ
ನಿನ್ನೆ ಹಿಂದೆ ಭೂಲೋಕಕ್ಕೆ ಹರಿದು ಬಂದ ಕಾರಣ, ಹರಿದು ಬಂದು ದೇವಲೋಕಕ್ಕೆ ಹರಿದ ಕಾರಣ
ಹರಿದು ಬಂದು ದೇವಲೋಕಕ್ಕೆ ಬಂದ ಕಾರಣ ಯಾಕಪ್ಪ ಮೈಕು ಭಾಗೀರಥಿ ನದಿ
ಭಾಗೀರಥಿ ನದಿ ಎಂದು ಹೆಸರಾಗಲಿ.
ಇನ್ನು ಮುಂದೆ
ಇನ್ನು ಮುಂದೆ ನಿನ್ನ ಚರಿತ್ರೆಯನ್ನು ಯಾರು
ಯಾರು ಯಾರು ಪವಿತ್ರವಾದ ಗಂಗೆ
ಪವಿತ್ರವಾದ ಗಂಗೆಯಲ್ಲಿ ಮಿಂದು ಈ ತೀರ್ಥವನ್ನು ಪೂಜಿಸುತ್ತಾರೋ, ಅವರು ಯಾರು ನಿನ್ನ ಚರಿತ್ರೆಯನ್ನು ಯಾರು ಕೇಳುತ್ತಾರೋ ಅವರೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ದೊರಕಲೇ ಮಗು.
ಈ ತೀರ್ಥ ನಿನ್ನ ಅವರ
ಮಹಾತ್ಮರಾದ ತ್ರಿಮೂರ್ತಿಗಳೇ, ನಿಮ್ಮ ದರ್ಶನದಿಂದ ನಾವೆಲ್ಲರೂ ಧನ್ಯರಾದೆವು. ಬನ್ನಿರಿ, ಮಹಾತ್ಮರಾದ ಈ ತ್ರಿಮೂರ್ತಿಗಳಿಗೆ ಮಂಗಳವನ್ನೂ ಪಾಡೋಣ.
ಬನ್ನಿ ಎಲ್ಲ ಪಾತ್ರಧಾರಿಗಳೆಲ್ಲ ಬನ್ನಿ, ಪಾತ್ರಧಾರಿಗಳೆಲ್ಲರೂ ಬನ್ನಿ, ಕರ್ಪೂರ ಪಾತ್ರಧಾರಿಗಳು ಎಲ್ಲರೂ ಬರ್ಬೇಕು, ಯಾರು ತಪ್ಪಿಸಬೇಡಿ.
Hello hello
Ravi, mike sound ಕಮ್ಮಿ ಕೊಡು, ಮೀಡಿಯಂ ಬರಲಿ.
ಹಲೋ.
ಮಂಗಳವಾಗುತ್ತಿದೆ, ಜಯ ಮಂಗಳವಾಗುತ್ತಿದೆ, ಶುಭ ಶುಭ ಮಂಗಳವಾಗುತ್ತಿದೆ, ಮಂಗಳವಾಗುತ್ತಿದೆ, ಜಯ ಜಯ ಮಂಗಳವಾಗುತ್ತಿದೆ, ಶುಭ ಶುಭ ಮಂಗಳವಾಗುತ್ತಿದೆ, ಮಂಗಳವಾಗುತ್ತಿದೆ, ಜಯ ಜಯ ಮಂಗಳವಾಗುತ್ತಿದೆ, ಶುಭ ಶುಭ ಮಂಗಳವಾಗುತ್ತಿದೆ.
ಮಂಗಳವಾಗುತ್ತಿದೆ, ಜಯ ಜಯ ಮಂಗಳವಾಗುತ್ತಿದೆ, ಶುಭ ಶುಭ ಮಂಗಳವಾಗುತ್ತಿದೆ. ಪಾರ್ವತಿ ರಮಣಗೆ ಶ್ರೀ ಪರಮೇಶಗೆ,
ಪಾರ್ವತಿ ರಮಣಗೆ ಶ್ರೀ ಪರಮೇಶಗೆ,
ಪಾರ್ವತಿ ರಮಣಗೆ ಶ್ರೀ ಪರಮೇಶಗೆ,
ಪಾರ್ವತಿ ರಮಣಗೆ ಶ್ರೀ ಪರಮೇಶಗೆ,
ಪಾಶಾಂಕುಶಧರ ಪರಶಿವ ಮೂರ್ತಿಗೆ,
ಪಾಶಾಂಕುಶಧರ ಪರಶಿವ ಮೂರ್ತಿಗೆ,
ಪಾಶಾಂಕುಶಧರ ಪರಶಿವ ಮೂರ್ತಿಗೆ,
ಪಾಶಾಂಕುಶಧರ ಪರಶಿವ ಮೂರ್ತಿಗೆ
ಮಂಗಳವಾಗುತ್ತಿದೆ, ಜಯ ಜಯ ಮಂಗಳವಾಗುತ್ತಿದೆ, ಶುಭ ಶುಭ ಮಂಗಳವಾಗುತ್ತಿದೆ. ಹರಿಹರ ಬ್ರಹ್ಮಗೆ ಪರಮ ಪವಿತ್ರಗೆ,
ಹರಿಹರ ಬ್ರಹ್ಮಗೆ ಪರಮ ಪವಿತ್ರಗೆ,
ಹರಿಹರ ಬ್ರಹ್ಮಗೆ ಪರಮ ಪವಿತ್ರಗೆ,
ಹರಿಹರ ಬ್ರಹ್ಮಗೆ ಪರಮ ಪವಿತ್ರಗೆ,
ಉಮಾ ಮಹೇಶ್ವರಿ ದೇವಿಯ ಪಾದಕ್ಕೆ,
ಉಮಾ ಮಹೇಶ್ವರಿ ದೇವಿಯ ಪಾದಕ್ಕೆ,
ಉಮಾ ಮಹೇಶ್ವರಿ ದೇವಿಯ ಪಾದಕ್ಕೆ,
ಉಮಾ ಮಹೇಶ್ವರಿ ದೇವಿಯ ಪಾದಕ್ಕೆ
ಮಂಗಳವಾಗುತ್ತಿದೆ, ಜಯ ಜಯ ಮಂಗಳವಾಗುತ್ತಿದೆ, ಶುಭ ಶುಭ ಮಂಗಳವಾಗುತ್ತಿದೆ, ಜಯ ಜಯ ಮಂಗಳವಾಗುತ್ತಿದೆ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಪಾವಿಗೆ ಗೋವಿಂದ, ಉಮಾ ಮಹೇಶ್ವರಿ ನಿನ್ನ ಪಾವಿಗೆ ಗೋವಿಂದ, ಪಟ್ಟಣದಮ್ಮನಿನ ಪಾವಿಗೆ ಗೋವಿಂದ, ಕಬ್ಬಾಳಮ್ಮನಿನ ಪಾವಿಗೆ ಗೋವಿಂದ, ಶನೇಶ್ವರ ನಿನ್ನ ಪಾವಿಗೆ ಗೋವಿಂದ, ಗೋವಿಂದ ಉದ್ಧಾರ ಮಾಡಪ್ಪ ಗೋವಿಂದ. ಹರ ಪಾರ್ವತಿ ಪತಿ ಹರ ಹರ ಮಹಾದೇವ ಶಂಭೋ. ಶ್ರೀ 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 ಉಮಾಮಹೇಶ್ವರಿ ಕೃಪಾಭೂಷಣ ನಾಟಕ ಮಂಡಳಿకి ಶ್ರೀ ಶ್ರೀ ಉಮಾಮಹೇಶ್ವರಿ ಕೃಪಾಭೂಷಣ ನಾಟಕ ಮಂಡಳಿకి ಶ್ರೀ ಶ್ರೀ ಉಮಾಮಹೇಶ್ವರಿ ಕೃಪಾಭೂಷಣ ನಾಟಕ ಮಂಡಳಿకి ಒಂದೇ ಒಂದೇ ಒಂದೇ
ಜೈ. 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 ಮಾತರಂ, ಮಾತರಂ, ಮಾತರಂ.